ಭಗವಾನ್ ಬಿರ್ಸಾ ಮುಂಡಾರವರ ನೂರ ಐವತ್ತನೇ ಜನ್ಮದಿನ ಅಂಗವಾಗಿ ಚಾಮರಾಜನಗರ ಕಣ್ಣೇಗಾಲ ಗ್ರಾಮದಲ್ಲಿಂದು ಕೇಂದ್ರ ಸರ್ಕಾರದ ಧರ್ತಿ ಆಬಾ ಜನಭಾಗಿದಾರಿ ಅಭಿಯಾನ ನಡೆಯಿತು. ಪರಿಶಿಷ್ಟ ಪಂಗಡ ಹಾಗೂ ಬುಡಕಟ್ಟು ಸಮುದಾಯಗಳ ಅಭಿವೃದ್ಧಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿವಿಧ ಯೋಜನೆಗಳ ಕುರಿತು ಈ ಸಂದರ್ಭದಲ್ಲಿ ಅರಿವು ಮೂಡಿಸಲಾಯಿತು. ಧರ್ತಿ ಆಬಾ ಯೋಜನೆಯ ನೋಡಲ್ ಅಧಿಕಾರಿ ಮಲ್ಲೇಶ್, ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಸುಬ್ಬರಾವ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಸರ್ಕಾರದ ಯೋಜನೆಗಳು ಮತ್ತು ಅವುಗಳನ್ನು ಪಡೆಯುವ ಕುರಿತು ಮಾಹಿತಿ ವಿನಿಮಯ ಮಾಡಿಕೊಂಡರು.
ಹಂಗೆ ಬ್ಯಾಂಕಿಂಗು ಮತ್ತು ಕೃಷಿ, ಸ್ಕಿಲ್ ಡೆವಲಪ್ಮೆಂಟು,
ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಣ್ಣ, ಕೃಷಿ, ಕಂದಾಯ, ಆರೋಗ್ಯ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ನೀಡಿದರು ಎಂದು ಹೇಳಿದರು.
ಎಲ್ಲದನ್ನು ವಿವರವಾಗಿ ತುಂಬ ಸವಿಸ್ತಾರವಾಗಿ ತಿಳಿಸ್ಕೊಟ್ಟು, ಈ ಮೊದಲೆಲ್ಲ ನಾವು ಹೊರಗಡೆ ಹೋಗಿ ಗ್ರಾ ಸಿಟಿಗೆ ಹೋಗಿ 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 ಎಲ್ಲ ಆಫೀಸ್ಗಳಿಗೆ ಹೋಗಿ ಸುತ್ತಬೇಕಾಗಿತ್ತು. ಈಗ ಆ ಥರ ಏನಿಲ್ಲ. ಈ ಈ ಈ ಯೋಜನೆ ಬಂದಮೇಲೆ ನಮ್ಮ ಮನೆ ಮನೆ ಬಾಗಿಲಿಗೆ ಬಂದು ಸರ್ಕಾರ ಎಲ್ಲ ಸವಲತ್ತು ತಲುಪಿಸಿದೆ.
ಮತ್ತೋರ್ವ ಫಲಾನುಭವಿ ಮಾದೇಶ್, ಧರ್ತಿ ಆಭಾ ಅಭಿಯಾನದಲ್ಲಿ ಹದಿನೇಳು ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿ ಮಾಹಿತಿ ನೀಡಿದ್ದರಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಆಗಿರ್ಬೋದು, ಕೃಷಿ ಇಲಾಖೆಯವ್ರು ಬಂದಿದ್ರು. ಕೃಷಿ ಇಲಾಖೆಯಲ್ಲಿ ಕಿಸಾನ್ ಕಾರ್ಡ್ ಬಗ್ಗೆ ಹೇಳಿದ್ರು, ಹಾಗೆ ಸ್ಪ್ರಿಂಕ್ಲರ್ ಪೈಪು, ಟಿಲ್ಲರ್ ಬಗ್ಗೆ ಹೇಳಿದ್ರು. ಹಾಗೆ ಆರೋಗ್ಯ ಇಲಾಖೆಯಿಂದ ಬಂದಿದ್ರು. ನಮ್ಮ ಫುಡ್ ಇಲಾಖೆಯಿಂದ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ಕೊಟ್ಟರು.
ಇನ್ನೋರ್ವ ಮಹದೇಶ ನಾಯಕ, ಅಭಿಯಾನದಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಕೊಡಲಾಗಿದೆ. ಕುಟುಂಬ ಸದಸ್ಯರ ಆರೋಗ್ಯ ತಪಾಸಣೆ ಸಹ ನಡೆಯಿತು.
ಕಾರ್ಡ್ನ ಮಾಡಿಸ್ಕೊಂಡು
ಅಧಿಕಾರಿಗಳೇ ಜನರ ಮನೆ ಬಾಗಿಲಿಗೆ ಬಂದಿದ್ದು ಸಂತಸ ತಂದಿದೆ ಎಂದರು.
ಅನುಕೂಲ ನಮ್ಮ ಗ್ರಾಮಕ್ಕೆ. ಇದನ್ನೆಲ್ಲ ನಾವು ಮಾಡಿಸ್ಬೇಕಾದ್ರೆ ನಾವು ತುಂಬ ದೂರ, ಸ್ವಲ್ಪ ಒಂದು ಹತ್ತು ಹದಿನೈದು ಕಿಲೋಮೀಟ್ರು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕಿತ್ತು. ಆದ್ದರಿಂದ ಈಗ ನಮ್ಮೂರಿಗೆ ಬಂದಿರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗಿ ನಮ್ಮ ಎಲ್ಲ ಕರ್ಕೊಂಬಂದು ನಮ್ಮ ಗ್ರಾಮದವರೆಲ್ಲ ಸೇರಿ ನಾವೆಲ್ಲ ಸೇರಿ ಮಾಡ್ಕ ಮಾಡಿಸ್ಕೊಂಡು.
ಮಲ್ಲೇಶ್, ಹದಿನೈದು ದಿನಗಳ ಕಾಲ ನಡೆಯುವ ಅಭಿಯಾನದಲ್ಲಿ ಅಧಿಕಾರಿಗಳೇ ಜನರ ಬಳಿಗೆ ತೆರಳಿ ಜನರಿಗೆ ಯೋಜನೆಯ ಬಗ್ಗೆ ಅರಿವು ಮೂಡಿಸಿ ಅರ್ಹರಿಗೆ ಸರ್ಕಾರದ ಸೌಲಭ್ಯಗಳು ದೊರೆಯುವಂತೆ ಕಾಳಜಿ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಗ್ರಾಮ ಪಂಚಾಯತಿ ಪಿ ಡಿ ಒ ಅವ್ರಿಗೆ ಅಥವಾ ಸೆಕ್ರೆಟರಿ ಅವ್ರಿಗೆ ಕೊಡಿ ಅಂತ ಇವತ್ತು ಮಾಹಿತಿಯನ್ನು ತಿಳಿಸಿದ್ವಿ. ಅವ್ರು ಏನೋ ಮಾಹಿತಿ ಕೊಡ್ತಾರೆ, ತರಬೇತಿ ಬೇಕು ಅಂತ ಕೇಳ್ತಾರೆ. ಅವ್ರು ತರಬೇತಿ ಕೊಡೋದ್ರ ಜೊತೆಗೆ ಅವ್ರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಥವಾ ವೇಜ್ ಎಂಪ್ಲಾಯ್ಮೆಂಟ್ ಸಂಬಂಧಪಟ್ಟಂತೆ ಅವ್ರಿಗೆ ಜಾಬ್ ಕೊಡ್ಸೋದಕ್ಕೂ ಕೂಡ ನಮ್ಮ ಇಲಾಖೆಯಿಂದ ಅವಕಾಶ ಇದೆ.
ಸುಬ್ಬರಾವ್, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳಾದ ಆಯುಷ್ಮಾನ್ ಭಾರತ್, ಇಂದ್ರಧನುಷ್ ಮಿಷನ್, ವಿವಿಧ ಮಾಸಾಶನ ಯೋಜನೆಗಳು, ಆಧಾರ್ ಕಾರ್ಡ್ ತಿದ್ದುಪಡಿ ಸೇರಿದಂತೆ ಹಲವಾರು ಯೋಜನೆಗಳ ಮಾಹಿತಿ ಮತ್ತು ಸೌಲಭ್ಯಗಳನ್ನು ಜನರಿಗೆ ಒದಗಿಸಲಾಗುತ್ತಿದೆ. ಅಭಿಯಾನವನ್ನು ಜನಸಾಮಾನ್ಯರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಮಾಡಿಸುವ ಸಂಬಂಧ ಏನು ಈ ಕಾರ್ಯಕ್ರಮ ಇದೆ, I E C ಆಕ್ಟಿವಿಟಿಯನ್ನು ಕಂಡು ಮಾಡಲಾಗಿದೆ. ಅದನ್ನು ಈ ಗ್ರಾಮದಲ್ಲಿ ಈ ದಿನ ಹಮ್ಮಿಕೊಳ್ಳಲಾಗಿದೆ.